ಜುಲೈ ಹದಿನೆಂಟು ಎರಡು ಸಾವಿರ ಇಪ್ಪತ್ತೈದು ಭಾರತದ ಇತಿಹಾಸದಲ್ಲಿ ಮಹತ್ವಪೂರ್ಣ ದಿನ. ಭಾರತದ ಮೊಟ್ಟಮೊದಲ ಪೂರ್ಣ ಪ್ರಮಾಣದ ವನ್ಯಜೀವಿ ಸಾಕ್ಷ್ಯಚಿತ್ರ ನೀಲಗಿರೀಸ್ A Shared Wilderness ಇದೀಗ ಬೆಳ್ಳಿ ತೆರೆಗೆ ಬರಲು ಸಜ್ಜಾಗಿದೆ. ಯುನೆಸ್ಕೋ ಗುರುತಿಸಿಕೊಂಡಿರುವ ಭಾರತದಲ್ಲಿನ ಮೊದಲ ಜೈವಿಕ ವಲಯ ನೀಲಗಿರಿ ಬೆಟ್ಟಗಳು, ಅದರ ಅಪರೂಪದ ವನ್ಯಜೀವಿಗಳು. ಚಹಾ ತೋಟಗಳಲ್ಲಿ ತೋಳಿನಂತೆ ಓಡಾಡುವ ಕಪ್ಪು ಚಿರತೆಗಳು, ಕಾಡೆಮ್ಮೆಗಳು ಇವೆಲ್ಲ ಅದ್ಭುತ ಎಂಟು ಕೆ ಕ್ಯಾಮೆರಾದಲ್ಲಿ ಸೆರೆಹಿಡಿದಿದೆ. ಎಮ್ಮಿ ನಾಮನಿರ್ದೇಶಿತ ಬಾಫ್ಟಾ ಪ್ರಶಸ್ತಿ ವಿಜೇತ ನಿರ್ದೇಶಕ ಸಂದೇಶ್ ಕಾಡೂರ್ ಅವರ ಛಾಯಾಗ್ರಹಣ ಫೆಲಿಸ್ ಫಿಲ್ಮ್ಸ್ ಮತ್ತು ರೋಹಿಣಿ ನೀಲೇಕಣಿ ಫಿಲಾಂಥ್ರೋಪೀಸ್ ಅವರಿಂದ ಪ್ರಸ್ತುತಿಪಡಿಸಲಾಗಿದೆ. ಈ ದೃಶ್ಯಪಟದ ಮೂಲಕ ನಮ್ಮ ಬೇಟೆ ಕಾಡು, ಅದರ ಜೀವಜಾಲ ಮತ್ತು ನೈಸರ್ಗಿಕ ಸಮತೋಲನದ ಸಂದೇಶವನ್ನು ಮನಸ್ಸಿಗೆ ತಲುಪಿಸುವ ಪ್ರಯತ್ನವಾಗಿದೆ. ಶಾಲಾ ಮಕ್ಕಳಿಗೆ ವಿಶೇಷ ರಿಯಾಯಿತಿಯೊಂದಿಗೆ ನೇಷನ್ ವೈಡ್ ಪ್ರದರ್ಶನ ನೆಪ್ ಎರಡು ಸಾವಿರ ಇಪ್ಪತ್ತುಗಿಂತಲೂ ಹಿಂದಿಗಡೆಯಾಗಿರುವ ಅನುವು. ನೀವು ನಿಮ್ಮ ಕುಟುಂಬ ಮತ್ತು ಮಕ್ಕಳೊಂದಿಗೆ ಈ ಅಮೂಲ್ಯ ಕಾಡು ಅನುಭವವನ್ನು ದೊಡ್ಡ ಪರದೆಯಲ್ಲಿ ಅನುಭವಿಸಲು ಮರೆಯದಿರಿ.
ಮುಖ್ಯ. ಇದು ನೀಲಗಿರಿ ಡಾಕ್ಯುಮೆಂಟ್ರಿ ಬಂದು ನಮ್ ನಮ್ಮ ರೋಹಿಣಿ ನೀಲೇಕಣಿ ಫಿಲಾಂಥ್ರಪೀಸ್ ಎಜುಕೇಶನ್ ಬಗ್ಗೆ ಬಹಳ ಕಾನ್ಸಂಟ್ರೇಟ್ ಮಾಡ್ತದೆ. ಸೊ ಈ ಡಾಕ್ಯುಮೆಂಟ್ರಿ ಬಂದು ಎಜುಕೇಶನಲ್ ಎಫರ್ಟ್. ಆದ್ರೆ ಬರೀ ಎಜುಕೇಶನ್ ಆದ್ರೆ ಯಾರು ಬಂದು ನೋಡೋದಿಲ್ಲ. ಅದ್ರ ಜೊತೆ ಒಂದ್ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇದ್ರೆ ಅವಾಗ ಹೆಚ್ಚಾಗಿ ಜನ ಬರ್ತಾರೆ, ಮಕ್ಕಳು ಬರ್ತಾರೆ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳುವಳಿಕೆ ಬರುತ್ತೆ ಈ ಪಕ್ಷಿ ಪ್ರಾಣಿಗಳ ಬಗ್ಗೆ. ಮತ್ತೆ ನೀಲಗಿರೀಸ್ ಬಗ್ಗೆ ಯಾಕೆ ಮಾಡಿರೋದು ಅಂದ್ರೆ, ನಮ್ಮ ನೀಲಗಿರೀಸ್ ಅನ್ನೋದು ನಮ್ ನಮ್ಮ ಭಾರತದ ಮೊಟ್ಟ ಮೊದಲನೆಯ ಯುನೆಸ್ಕೋ ಬಯೋಸ್ಫಿಯರ್ ರಿಸರ್ವ್. ಹಾಗಂದ್ರೆ ಇದು ಬಹಳ ಇಂಪಾರ್ಟೆಂಟ್ ಜಾಗ ನಮ್ ಪ್ರೊಟೆಕ್ಟ್ ಮಾಡಕ್ಕೆ. ನಮ್ಮ ನೀರು, ನಮ್ಮ ಗಾಳಿ ಇದೆಲ್ಲ ರಕ್ಷಿಸುವ ಜಾಗ ಈ ತರ ನೀಲಗಿರೀಸು, ನಮ್ಮ ಪಶ್ಚಿಮ ಘಟ್ಟಗಳು ಪ್ರಪಂಚದಲ್ಲೇ ಬಹಳ ಮುಖ್ಯವಾದ ಜಾಗ. ಮತ್ತೆ ಇನ್ನೊಂದೇನಂದ್ರೆ, ಇಲ್ಲಿ ಸಿಗುವಂತ ಪಕ್ಷಿ ಪ್ರಾಣಿಗಳು, ಕಪ್ಪೆ, ಇದು ಹಾವು ಅದೆಲ್ಲ ಬೇರೆ ಪ್ರಪಂಚದಲ್ಲಿ ಬೇರೆ ಎಲ್ಲೂ ಸಿಗೋದಿಲ್ಲ. ಸೊ ನಮ್ಮ ಡಾಕ್ಯುಮೆಂಟ್ರಿನಲ್ಲಿ ಹೀರೋಗಳು ಬಂದು ಇಲ್ಲಿ ನೋಡ್ತೀರಾ, ಕರಡಿ ಆಗ್ಲಿ, ನಮ್ಮ ಬ್ಲಾಕ್ ಪ್ಯಾಂಥರ್ ಆಗ್ಲಿ, ನಮ್ಮ ಕರಡಿ ಚಿರತೆ, ಹುಲಿ ಅದೆಲ್ಲ ಬಿಟ್ಟು ಬೇರೆ ಚಿಕ್ಕ ಚಿಕ್ಕ ಪ್ರಾಣಿಗಳು ಇದೆ. ಒಂದು ನೀಲಗಿರಿ ಸೇಲಿಯಾ ಅಂತ ಈ ಫುಲ್ ಪ್ರಪಂಚದಲ್ಲಿ ಬರೀ ನೀಲಗಿರಿಯಲ್ಲಿ ಮಾತ್ರ ಸಿಗೋದು. ಸೊ ನಮ್ ಡಾಕ್ಯುಮೆಂಟ್ರಿನಲ್ಲಿ ಆ ತರ ಸಣ್ಣ ಪುಟ್ಟ ಚಿಕ್ಕ ಪ್ರಾಣಿಗಳೇ ಹೀರೋಗಳು. ಅದ್ರ ಬಗ್ಗೆ ಯಾರಿಗೂ ಹೆಚ್ಚಾಗಿ ಗೊತ್ತಿರೋದಿಲ್ಲ. ಸೊ ಈ ಡಾಕ್ಯುಮೆಂಟ್ರಿ ಬಂದು ಅದನ್ನ ದೊಡ್ಡದಾಗಿ ತೋರಿಸಿದ್ರೆ ಎಲ್ಲರೂ ಅದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಬೋದು, ಆನಂದಿಸ್ಬೋದು. ಆ ತಿಳುವಳಿಕೆ ಬಂದ್ರೆ ಒಂದ್ ಸ್ವಲ್ಪ ಅದ್ರ ಬಗ್ಗೆ ಪ್ರೊಟೆಕ್ಟ್ ಮಾಡಕ್ಕೂ ಒಂದ್ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ. ಹಾಗಾಗಿ ಈ ಎಜುಕೇಶನಲ್ ಡಾಕ್ಯುಮೆಂಟ್ರಿ ನಮ್ಮ ರೋಹಿಣಿ ನೀಲೇಕಣಿ ಫಿಲಾಂಥ್ರಪಿ ಜೊತೆ ಸೇರ್ಕೊಂಡು ಈ ಡಾಕ್ಯುಮೆಂಟ್ರಿ ನಮ್ಮ ಫುಲ್ ಭಾರತಕ್ಕೆ ಆ, ತಂದಿದ್ದೀವಿ. ದೊಡ್ಡ ಸ್ಕ್ರೀನ್ ಅಲ್ಲಿ ಫುಲ್ ಇಂಡಿಯಾನಲ್ಲಿ ರಿಲೀಸ್ ಆಗ್ತಾ ಇದೆ ಜುಲೈ ಹದಿನೆಂಟನೇ ತಾರೀಕು. ಸೊ ಎಲ್ಲರೂ ಬರಬೇಕು. July eighteenth it'll be launching all across India, and we want all of you to come watch, experience it on the big screen, and we need your support. We need you to show it to all of your children for future generations. It's most important. So thank you, thank you all for coming. ಇವಾಗ ಇದು ನೀಲಗಿರಿ ಬಯೋಸ್ಫಿಯರ್ ರಿಸರ್ವ್ ಅನ್ನೋದು ನಮ್ಮ ಕರ್ನಾಟಕ, ಕೇರಳ, ತಮಿಳುನಾಡು ಈ ಮೂರು ಸ್ಟೇಟ್ ಅಲ್ಲಿ ನಾವು ಶೂಟಿಂಗ್ ಮಾಡಿದೀವಿ. ಈ ಮೂರು ವರ್ಷ ತಗೊಂಡಿದೀವಿ ಇದು ಮಾಡೋಕೆ. ನಮ್ಮ ಫುಲ್ ಫೆಲಿಸ್ ತಂಡ ಪೂರ ಸೇರ್ಕೊಂಡು ಮೂರು ವರ್ಷದಲ್ಲಿ ಈ ಮೂರು ಸ್ಟೇಟ್ ಕವರ್ ಮಾಡ್ಕೊಂಡು ಮಾಡಿರೋದು. ಕ್ಯಾಮ್ರಾ ನಾವು ಬಹಳಷ್ಟು ಬೇರೆ ಬೇರೆ ಟೈಪ್ ಕ್ಯಾಮ್ರಾಗಳು ಯೂಸ್ ಮಾಡಿದೀವಿ. ಅದರಲ್ಲಿ ಸೋನಿ ಸೋನಿ ಕ್ಯಾಮ್ರಾ ಹೆಚ್ಚಾಗಿ ಯೂಸ್ ಮಾಡಿರೋದು. ಕ್ಯಾಮ್ರಾಮನ್ ನಾನೊಬ್ಬ ಕ್ಯಾಮ್ರಾಮನ್, ಅದ್ರ ಜೊತೆ ನಮ್ಮ ಫುಲ್ ತಂಡ ಕ್ಯಾಮ್ರಾಮನ್ಗಳು ಸುಮಾರು ಜನ ಇದ್ದಾರೆ ಇಲ್ಲಿ. ಹ್ಮ್, ಒಂದು ಐದಾರು ಜನ ಕ್ಯಾಮ್ರಾಮನ್ ಇದ್ದಾರೆ ಇದರಲ್ಲಿ. ಮ್ಯೂಸಿಕ್ ಬಂದು ಸುಶೀಲಾ ರಾಮನ್ ಅಂತ, ಸುಶೀಲಾ ರಾಮನ್, ಸ್ಯಾಮ್ ಮತ್ತೆ ನೀಲ್ ಅಧಿಕಾರಿ ಅಂತ ಅವ್ರದ್ದು ಬಹಳ ಡೀಪ್ ರಿಚ್ ಮ್ಯೂಸಿಕ್. ಸುಶೀಲಾ ರಾಮನ್ ಅವ್ರ ಮ್ಯೂಸಿಕ್ ಮಾಡಿದ್ದಾರೆ. ಅವ್ರು ಅವರ ನರೇಶನ್ ಕೂಡ ಅವರೇ ಕೊಟ್ಟಿದ್ದಾರೆ. ಹ್ಮ್ ಸ್ಪೆಷಲ್ ಬಂದು ನಮ್ ನಮ್ಮ ಡಾಕ್ಯುಮೆಂಟ್ರಿನಲ್ಲಿ ಹೀರೋಗಳೆಲ್ಲ ನಮ್ ನಮ್ಮ ಹಿಂದೆ ಇದ್ದಾರೆ. ಗ್ರೇಟ್ ಹಾರ್ನ್ಬಿಲ್ ಇಂದ ಹಿಡಿದು, ಹುಲಿಯಿಂದ ಹಿಡಿದು, ಕರಡಿಯಿಂದ ಹಿಡಿದು, ಕಾಟಿ, ಕರಿಚಿರತೆ, ಆನೆ, ವೈಲ್ಡ್ ಡಾಗ್ಸ್, ನೀಲಗಿರಿ ಟಾರ್, ನೀಲಗಿರಿ ಸೇಲಿಯಾ, ಇದೆಲ್ಲ ನಮ್ಮ ಪಿಕ್ಚರ್ ಅಲ್ಲಿ ಹೀರೋಗಳು. ಇದು ಎಪ್ಪತ್ತೈದು ನಿಮಿಷ, ಸೆವೆಂಟಿ ಫೈವ್ ಮಿನಿಟ್ ಡಾಕ್ಯುಮೆಂಟ್ರಿ.
ಈ ಫಿಲಮ್ ರಿಲೀಸ್ ಬಗ್ಗೆ ಹೇಳಿ ಸರ್. ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ, ಎಕ್ಸ್ಪೀರಿಯನ್ಸ್?
ಓಕೆ, ಹಾ ಇದು ಹಾ welcome. ನನ್ನ ಹೆಸರು ಸಂದೇಶ್ ಕಾಡೂರ್ ಅಂತ, ಈ ನೀಲಗಿರೀಸ್ ಎ ಶೇರ್ಡ್ ವಿಲ್ಡರ್ನೆಸ್ ಡಾಕ್ಯುಮೆಂಟ್ರಿಯ ನಿರ್ದೇಶಕರು. ಇದು ಮೂರು ವರ್ಷದಿಂದ ಈ ಡಾಕ್ಯುಮೆಂಟ್ರಿನ ಫಿಲ್ಮಿಂಗ್ ಶೂಟಿಂಗ್ ಮಾಡ್ತಾ ಇದ್ದೀವಿ ನಮ್ಮ ಮೂರು ಸ್ಟೇಟಲ್ಲಿ, ಕರ್ನಾಟಕ, ತಮಿಳ್ನಾಡು ಮತ್ತೆ ಕೇರಳ. ಈ ಮೂರು ವರ್ಷದಲ್ಲಿ ನಮ್ಮ ಫುಲ್ ತಂಡ, ನಮ್ಮ ಫೆಲಿಸ್ ಟೀಮ್ ಅನ್ನೋದು ಅಲ್ಲೇ ಇದ್ಕೊಂಡು ಮೂರು ವರ್ಷದಲ್ಲಿ ಶೂಟಿಂಗ್ ಮಾಡಿಕೊಂಡು ಈ ಪಕ್ಷಿ ಪ್ರಾಣಿಗಳು ಇದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಎಲ್ಲರಿಗೂ ತಿಳುವಳಿಕೆ ಬರಲಿ, ವೈಲ್ಡ್ ಲೈಫ್ ಬಗ್ಗೆ, ನೇಚರ್ ಬಗ್ಗೆ, ಈ ಜಾಗದ ಏನು ಇಂಪಾರ್ಟೆನ್ಸ್ ಬಗ್ಗೆ. ನೀಲಗಿರೀಸ್ ಬಂದು ನಮ್ಮ ಈ ಭಾರತದಲ್ಲೇ ಮೊಟ್ಟ ಮೊದಲನೆಯ ಬಯೋಸ್ಫಿಯರ್ ರಿಸರ್ವ್. ಸೊ ಇದನ್ನ ನಮ್ಮ ರೋಹಿಣಿ ನೀಲೇಕಣಿ ಫಿಲಾಂಥ್ರಫೀಸ್ ಎಜುಕೇಶನ್ ಬಗ್ಗೆ ಬಹಳ ಕಾನ್ಸಂಟ್ರೇಟ್ ಮಾಡ್ತಾರೆ. ಸೊ ಹಾಗಾಗಿ ಅವರು ಮತ್ತೆ ನಮ್ಮ ಫೆಲಿಸ್ ಟೀಮ್ ಸೇರ್ಕೊಂಡು ಈ ವೈಲ್ಡ್ ಲೈಫ್ ಡಾಕ್ಯುಮೆಂಟ್ರಿನ ಈ ಜಾಗದ ಬಗ್ಗೆ ಮಾಡೋಣ, ಈ ಏನ್ ಇಂಪಾರ್ಟೆನ್ಸು ಈ ಜಾಗದ್ದು, ಅದ್ರ ಬಗ್ಗೆ ಎಲ್ಲ ಜನಕ್ಕೆ ತಿಳುವಳಿಕೆ ಬರಲಿ, ಮಕ್ಕಳು ಎಲ್ಲ ನೋಡ್ಲಿ. ಮೊದಲು ಎಜುಕೇಶನಲ್ ಡಾಕ್ಯುಮೆಂಟ್ರಿ ಮಾಡಿದ್ರೆ ಆ, ಕೋಟ್ಯಾಂತರ ಜನ ನೋಡ್ಬೋದು. ಇಲ್ಲ ಅಂದ್ರೆ ಅದು ಬಹಳ ಎಷ್ಟೇ ಒಳ್ಳೆ ಜಾಗ ಇದ್ರು ಜನಕ್ಕೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಇದನ್ನ ಸ್ಕೂಲ್ಗಳು ಸ್ಕೂಲ್ಗಳಲ್ಲಿ ಮತ್ತೆ ಫುಲ್ ಇಂಡಿಯಾನಲ್ಲಿ ಲಾಂಚ್ ಮಾಡ್ತಾ ಇದೀವಿ. ಫುಲ್ ಬಿಗ್ ಸ್ಕ್ರೀನಲ್ಲಿ, ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ರೆ ಮಕ್ಕಳಿಗೆ ಆಗಲಿ ನಮ್ಮ ನಮಗೆ ಆಗಲಿ ಒಂದು ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಬರುತ್ತೆ. ಮತ್ತೆ ಈ ಥರ ವೈಲ್ಡ್ ಲೈಫ್ ಡಾಕ್ಯುಮೆಂಟ್ರಿ ಅನ್ನೋದು ಥಿಯೇಟರ್ ಬಳ ಥಿಯೇಟರಲ್ಲಿ ಬರೋದು ಭಾಳ ರೇರ್. ಅಷ್ಟು ಯೂಶ್ವಲಿ ಟಿ ವಿನಲ್ಲಿ ಬರುತ್ತೆ, ಯೂಟ್ಯೂಬ್ನಲ್ಲಿ ನೋಡ್ತೀವಿ, ಆದರೆ ಈ ದೊಡ್ಡ ಸ್ಕ್ರೀನಲ್ಲಿ ಹೆಚ್ಚಾಗಿ ಬರೋದಿಲ್ಲ. ಸೊ ಇದು ನಮ್ಮ ಮೊದಲನೇ ಎಫರ್ಟು ನಮ್ಮ ನೀಲಗಿರೀಸ್ ಬಗ್ಗೆ. ನೀಲಗಿರೀಸ್ ಅನ್ನೋದೇ ಅದು ಒಂದು ಇಷ್ಟು ದೊಡ್ಡ ಆ, ಸ್ಥಳ, ಬೆಟ್ಟ. ಸೊ ಅದನ್ನ ಈ ದೊಡ್ಡ ಥಿಯೇಟರಲ್ಲಿ ತೋರಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ, ಇಂಪ್ಯಾಕ್ಟ್ ಚೆನ್ನಾಗಿರುತ್ತೆ ಅಂತ ನಾವು ಮೂರು ವರ್ಷದಲ್ಲಿ ಈ ಡಾಕ್ಯುಮೆಂಟ್ರಿನ ಕಂಪ್ಲೀಟ್ ಮಾಡಿ ಈಗ ನಮ್ ನಿಮ್ಮೆಲ್ಲರಿಗೂ ಹದಿನೆಂಟನೇ ತಾರೀಕು, ಹದಿನೆಂಟನೇ ಜುಲೈ ಲಾಂಚ್ ಆಗ್ತಾ ಇದೆ ಡಾಕ್ಯುಮೆಂಟ್ರಿ.
ಸೊ ಈ ಕಾನ್ಸೆಪ್ಟ್ ಮಾಡಿ ಈ ಕಾನ್ಸೆಪ್ಟ್ ಯಾಕೆ ಸರ್ ಚೂಸ್ ಮಾಡಿ ಶೂಟ್ ಮಾಡೋಕ್ಕೆ ಈ ಕಾನ್ಸೆಪ್ಟ್ ಯಾಕೆ ಚೂಸ್ ಮಾಡಿ?
ಸೊ ನಮ್ದು ಎಲ್ಲ ವೈಲ್ಡ್ ಲೈಫ್ ಡಾಕ್ಯುಮೆಂಟ್ರಿನೇ ಹೆಚ್ಚಾಗಿ ಫೋಕಸ್ ಮಾಡೋದು. ಮುಂಚೆ ಮುಂಚಿತವಾಗಿ ನಾವು ನ್ಯಾಷನಲ್ ಜಿಯೋಗ್ರಫಿ ಜೊತೆ ಬಹಳ ಮಾಡಿದೀವಿ. ಆ, ಹುಲಿಗಳ ಬಗ್ಗೆ, ಚಿರತೆ ಬಗ್ಗೆ ಬಹಳ ಸಂಶೋಧನೆ ಆಗಲಿ, ಡಾಕ್ಯುಮೆಂಟ್ರಿ ಎಲ್ಲ ಅದ್ರ ಬಗ್ಗೆ ಎಲ್ಲ ಮಾಡಿದೀವಿ. ಅದೇ ಈ ನೀಲಗಿರೀಸ್ ಬಗ್ಗೆ ಬೇರೆ ಯಾರು ಮಾಡಿರ್ಲೂ ಇಲ್ಲ. ಈ ತರ ಡಾಕ್ಯುಮೆಂಟ್ರಿ ಇದಕ್ಕಿಂತ ಮುಂಚೆ ಇದ್ರ ಬಗ್ಗೆ ಯಾರು ಮಾಡಿಲ್ಲ. ಸೊ ಹಾಗಾಗಿ ನಾವು ಒಂದ್ ಸ್ವಲ್ಪ ಇಂಟ್ರೆಸ್ಟ್ ತಗೊಂಡು ಅದ್ರ ಬಗ್ಗೆ ಮಾತಾಡಿ, ಅದ್ರ ಬಗ್ಗೆ ನಾವು ಸಂ- ಸಂಶೋಧನೆ ಮಾಡಿ ಈ ಡಾಕ್ಯುಮೆಂಟ್ರಿ ಮಾಡಿ.
ಏನೋ ಮೆಸೇಜ್ ಇದೆ ಸರ್ ನಿಮ್ಮದು ನೀಲಗಿರಿ ಬಗ್ಗೆ?
ಈ ನೀಲಗಿರೀಸ್ ಅನ್ನೋದು ಶೇರ್ಡ್ ವಿಲ್ಡರ್ನೆಸ್ ಅಂತ ಇದೆಯಲ್ಲ, ಅದೇ ಮೆಸೇಜ್. ಅಂದ್ರೆ ನಾವು ಈ ಪ್ರಪಂಚ ಪೂರ್ತಿ ಈ ನಿಸರ್ಗ ಎಲ್ಲ ನಮ್ಮ ಒಬ್ಬರದೇ ಅಲ್ಲ, ಇದನ್ನ ನಾವು ಎಲ್ಲರ ಜೊತೆನೂ ಶೇರ್ ಮಾಡಬೇಕು. ಈ ಪಕ್ಷಿ ಪ್ರಾಣಿಗಳು ಇದೆ ಈ ಈ ಜಾಗದಲ್ಲಿ. ಸೊ ಈ ಈ ಇದೆಲ್ಲ ನಮ್ ನಮ್ಗೆ ನಮ್ಗಂತ ಅಲ್ಲ, ಇದು ನಮ್ಮ ಮಕ್ಕಳಿಗೆ, ನಮ್ಮ ಫ್ಯೂಚರ್ ಜನರೇಷನ್ಗೆ ಇದನ್ನ ನಾವು ಶೇರ್ ಮಾಡಬೇಕು. ಇದನ್ನ ಹೊಂದಿಕೆ ಆಗಿ ಒಟ್ಟಿಗೆ ಶೇರ್ ಮಾಡಿಕೊಂಡು. ನಮ್ಮ ಡಾಕ್ಯುಮೆಂಟ್ರಿನಲ್ಲಿ ಯಾವುದು ಎ ಐ ಅಂತ ಯಾವುದು ಇಲ್ಲ, ಯಾವುದು ಎಲ್ಲ ಪ್ರಾಣಿಗಳು ನೋಡೋದು ಎಲ್ಲ ನಿಜವಂತವಾದ ಪ್ರಾಣಿಗಳು. ನಮ್ಮ ಆಕ್ಟರ್ಗಳು ನಿಮ್ಮ ಆಕ್ಟರ್ಗಳ ತರ ಫಸ್ಟು ಕರೆಕ್ಟ್ ಟೈಮ್ಗೆ ಬರೋದಿಲ್ಲ. ಒಂದು ಹುಲಿ ನೋಡಬೇಕು ಅಂದ್ರೆ ಒಂದು ತಿಂಗಳು ಕಾಯಬೇಕು. ಸೊ ಎಲ್ಲ ರಿಯಲ್ ಆಕ್ಟರ್ಸ್ ನಮ್ದು.
ಹೆಂಗಿದೆ ಸರ್ ಎಕ್ಸ್ಪೀರಿಯನ್ಸ್?
ಅಲ್ಲ, ಅದು ಅದಕ್ಕೆ ಸಿಗಕ್ಕೇನೆ ನಾವು ತುಂಬಾ ದಿನ ಕಾಯ್ಬೇಕು. ಅದ್ರ ಬಗ್ಗೆ ಜಾಸ್ತಿ ತಿಳುವಳಿಕೆ ಇಟ್ಕೋಬೇಕು. ಅದ್ರ ಬಗ್ಗೆ ಇನ್ನೊಂದೇನಂದ್ರೆ ಅದ್ರ ಬಗ್ಗೆ ಆಮ್, ಅದ್ರ ಬಗ್ಗೆ ಗೊತ್ತಿರ್ಬೇಕು, ಅದು ಯಾವುದು, ಎಲ್ಲಿ, ಅದ್ರದ್ದು ಬಿಹೇವಿಯರ್ ಏನು, ಎಷ್ಟೊತ್ತಿಗೆ ಹೊರಗಡೆ ಬರುತ್ತೆ, ಎಷ್ಟೊತ್ತಿಗೆ ಒಳಗಡೆ ಹೋಗುತ್ತೆ, ಯಾವ ಸೊ ಯಾವಾಗಲೂ ಸಿಗೋದಿಲ್ಲ, ಝೂ ತರ ಅಲ್ಲ. ಸೊ ಬಹಳ ಟೈಮ್ ಕಾಯ್ಬೇಕು.
ಹೆಂಗಿದೆ ಸರ್ ಎಕ್ಸ್ಪೀರಿಯನ್ಸ್ ಹೇಗಿದೆ?
ಹೇಗೆ
ನಮಗೆ ಮತ್ತೆ ನಮ್ಮ ಪೂರಾ ತಂಡದವ್ರಿಗೆ ಇದು ಒಂಥರ once in a lifetime experience ಅಂತಾರಲ್ಲ, ಆ, ಈ ಥರ ಎಕ್ಸ್ಪೀರಿಯನ್ಸ್ ಸಿಗೋದು ಬಹಳ ಕಮ್ಮಿ. ಸೊ ಆ ನೀಲಗಿರೀಸ್ ಅನ್ನೋದು ಇವಾಗ ನಮಗೆ ಒಂದು ಒಂದು ಮನೆ ಥರ ಆಗಿದೆ. ಸೊ ನಾವು ಹೆಚ್ಚಾಗಿ ಇವಾಗ ಅಲ್ಲಿ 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 ಹೋದಾಗ ನಾವು ಯಾವ್ದು ಯಾವ್ದು ಪ್ರಾಣಿ ಎಲ್ಲೆಲ್ಲಿತ್ತು ಅಂತ ಅದೆಲ್ಲ ಮನ್ಸಿಗೆ ಬರುತ್ತೆ. ಸೊ ಇನ್ನೊಂದೇನಂದ್ರೆ, ಈ ಡಾಕ್ಯುಮೆಂಟ್ರಿ ಇವಾಗ ಮಾಡಿ ಮುಂದುವರ್ಸೋದಕ್ಕೆ ಎಲ್ಲರ ಸಪೋರ್ಟ್ ಬೇಕು. ಎಲ್ಲರೂ ಬಂದು ನೋಡಬೇಕು, ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು. ಮುಖ್ಯವಾಗಿ ಮಕ್ಕಳು ಬಂದು ನೋಡಬೇಕು. ಮಕ್ಕಳಿಗೆ ಅದು ಒಂದ್ ಅದು ಆ ಇಂಪ್ಯಾಕ್ಟ್ ಬರಬೇಕು ಅದು ಒಳಗಡೆಯಿಂದ. ಸೊ ಇದ್ರ ಬಗ್ಗೆ ಎಲ್ಲ ನೋ- ದೊಡ್ಡದಾಗಿ ಈ ತರ ನೋಡಿದ್ರೆ ಆ ಇಂಪ್ಯಾಕ್ಟ್ನು ಹಾಗೆ ಇರುತ್ತೆ.
ಸರ್, ಡ್ಯೂರೇಷನ್ ಎಷ್ಟಿದೆ ಅದು?
ಇದು ಎಪ್ಪತ್ತೈದು ನಿಮಿಷ, ಸೆವೆಂಟಿ ಫೈವ್ ಮಿನಿಟ್ ಡಾಕ್ಯುಮೆಂಟ್ರಿ ನಮ್ಮ ನೀಲಗಿರಿ.
ರಿಲೀಸ್ ಪ್ಲಾನ್ ಏನಿದೆ ಸರ್?
ಇವಾಗ ಇದು ಆ, ಜುಲೈ ಹದಿನೆಂಟನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ನಮ್ಮ ಪೂರಾ ಫುಲ್ ಇಂಡಿಯಾನಲ್ಲಿ ರಿಲೀಸ್ ಆಗುತ್ತೆ. ಒಂದು ಐವತ್ತು ಸ್ಕ್ರೀನು ಹನ್ನೊಂದು ಸಿಟಿನಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ ಈ Documentary.
Sir, language?
ಇದು ಲ್ಯಾಂಗ್ವೇಜ್ ಇಂಗ್ಲೀಷಲ್ಲಿದೆ. ಇನ್ನು ಒಂದು ಸ್ವಲ್ಪ ದಿನದಲ್ಲಿ ಇದು ತಮಿಳಲ್ಲೂ ಬರುತ್ತೆ. ಸೊ ಎಲ್ಲ ಮಕ್ಕಳು ನೋಡ್ಲಿ ಅಂತ ಅದು ತಮಿಳ್ಗೂ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ವಿ.
Kannada ಇಲ್ಲ?
ಆ, ಕನ್ನಡದ್ದು ಪ್ಲಾನ್ ಇದೆ ಮುಂದಕ್ಕೆ.
Thanks.
Okay, thank you.